ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel. ಎಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ಕರ್ನಾಟಕದಾದ್ಯಂತ ಪ್ರಮುಖ ನಗರಗಳಲ್ಲಿ ಇಂದು ತರಕಾರಿ ಮತ್ತು ಹಣ್ಣುಗಳ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಆನಿಯನ್ ಬಿಗ್ ಅಂದರೆ ದೊಡ್ಡ ಈರುಳ್ಳಿ ಅಥವಾ ಉಳ್ಳಾಗಡ್ಡಿ ಇಪ್ಪತ್ತೊಂಬತ್ತು ರೂಪಾಯಿ ಹೋಲ್ಸೇಲ್ ರೇಟ್ ಆದರೆ ರಿಟೇಲಲ್ಲಿ ಮೂವತ್ತ್ಮೂರರಿಂದ ಮೂವತ್ತೇಳು ರೂಪಾಯಿಗಳು, ಹಾಗೆ ಶಾಪಿಂಗ್ ಮಾಲ್ಗಳಲ್ಲಿ ಮೂವತ್ತೈದರಿಂದ ನಲವತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಆಗ್ಬೋದು. ಈ ಆನಿಯನ್ ಸ್ಮಾಲ್ ಅಂದರೆ ಚಿಕ್ಕ ಉಳ್ಳಾಗಡ್ಡಿ ಅಥವಾ ಚಿಕ್ಕ ಈರುಳ್ಳಿ ಐವತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲ್ ದರದಲ್ಲಿ, ಅರವತ್ತರಿಂದ ಎಂಬತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಟೊಮೊಟೊ ಮೂವತ್ತಾರು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲ್ ದರದಲ್ಲಿ, ನಲವತ್ತ್ಮೂರರಿಂದ ಐವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ ನಲವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ, ನಲವತ್ತೆಂಟರಿಂದ ಐವತ್ತ್ಮೂರು ರಿಟೇಲ್ ದರದಲ್ಲಿ, ಹಾಗೆ ಐವತ್ತರಿಂದ ಅರವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಬೀಟ್ರೋಟ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲ್ ದರದಲ್ಲಿ, ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಪೊಟೊಟೊ ಅಥವಾ ಆಲೂಗೆಡ್ಡೆ ಮೂವತ್ತೊಂದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲ್ ದರದಲ್ಲಿ, ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ರಾ ಬನಾನ ಹನ್ನೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಹದಿನಾಲ್ಕರಿಂದ ಹದಿನೈದು ರಿಟೇಲ್ ದರದಲ್ಲಿ, ಹದಿನಾಲ್ಕರಿಂದ ನೂರಿಪ್ಪತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಅಮರ್ನಾಥ್ ಲೀವ್ಸ್ ಹದಿಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಹದಿನೈದರಿಂದ ಹದಿನೇಳು ರಿಟೇಲ್ ದರದಲ್ಲಿ, ಹದಿನಾರರಿಂದ ಇಪ್ಪತ್ತೊಂದು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಆಮ್ಲ ಅಥವಾ ನೆಲ್ಲಿಕಾಯಿ ಎಂಬತ್ತೈದು ರೂಪಾಯಿಗಳು ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗೆ ಆದರೆ ತೊಂಬತ್ತೆಂಟರಿಂದ ನೂರ ಎಂಟು ರಿಟೇಲ್ ದರದಲ್ಲಿ, ನೂರ ಎರಡರಿಂದ ನೂರ ನಲವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಆ್ಯಶ್ ಗಾರ್ಡ್ ಅಥವಾ ಸೋರೆಕಾಯಿ ಇಪ್ಪತ್ತ್ಮೂರು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ರಿಟೇಲ್ ದರದಲ್ಲಿ, ಇಪ್ಪತ್ತೆಂಟರಿಂದ ಮೂವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬೇಬಿ ಕಾರ್ನ್ ನಲವತ್ತೈದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲ್ ದರದಲ್ಲಿ, ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬನಾನಾ ಫ್ಲವರ್ ಹದಿನೈದು ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಹದಿನೇಳರಿಂದ ಹತ್ತೊಂಬತ್ತು ರಿಟೇಲ್, ಹಾಗೆ ಹದಿನೆಂಟರಿಂದ ಇಪ್ಪತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು.
ಕ್ಯಾಪ್ಸಿಕಮ್ ನಲವತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತಾರರಿಂದ ಐವತ್ತೊಂದು ರಿಟೇಲಲ್ಲಿ, ಹಾಗೆ ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಬಿಟರ್ ಗಾರ್ಡ್ ಅಥವಾ ಹಾಗಲಕಾಯಿ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲ್ ದರದಲ್ಲಿ, ನಲವತ್ತ್ಮೂರರಿಂದ ಐವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಬ್ಯಾಟಲ್ ಗಾರ್ಡ್ ಇಪ್ಪತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೆರಡರಿಂದ ಮೂವತ್ತಾರು ರಿಟೇಲ್ ದರದಲ್ಲಿ, ಮೂವತ್ತ್ನಾಲ್ಕರಿಂದ ನಲವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಬಟರ್ ಬೀನ್ಸ್ ನಲವತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೈದರಿಂದ ಅರವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ, ಹಾಗೆ ಐವತ್ತೆಂಟರಿಂದ ಎಪ್ಪತ್ತೊಂಬತ್ತು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಬಾಡ್ ಬೀನ್ಸ್ ಮೂವತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರಿಟೇಲ್ ದರದಲ್ಲಿ, ಹಾಗೆ ನಲವತ್ತಾರರಿಂದ ಅರವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕ್ಯಾಬೇಜ್ ಇಪ್ಪತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೆರಡರಿಂದ ಮೂವತ್ತಾರು ರಿಟೇಲ್ ದರದಲ್ಲಿ, ಹಾಗೆ ಮೂವತ್ತ್ನಾಲ್ಕರಿಂದ ನಲವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಕ್ಯಾರೆಟ್ ನಲವತ್ತೆರಡು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೆಂಟರಿಂದ ಐವತ್ತ್ಮೂರು ಶಾ ರಿಟೇಲಲ್ಲಿ, ಹಾಗೆ ಐವತ್ತರಿಂದ ಅರವತ್ತೊಂಬತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು ಸ್ನೇಹಿತರೆ. ಕಾಲಿಫ್ಲವರ್ ಮೂವತ್ತೊಂದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲ್ ದರದಲ್ಲಿ, ಹಾಗೆ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತೈದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲ್ ದರದಲ್ಲಿ, ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಕೊಕೊನಟ್ ಅಥವಾ ತೆಂಗಿನಕಾಯಿ ಅರವತ್ತೈದು ರೂಪಾಯಿಗಳಿಗೆ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರಿಟೇಲ್ ದರದಲ್ಲಿ, ಹಾಗೆ ಎಪ್ಪತ್ತೆಂಟರಿಂದ ನೂರ ಏಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು ಹದಿನಾಲ್ಕು ರೂಪಾಯಿ ಹೋಲ್ಸೇಲಲ್ಲಾದರೆ ಹದಿನಾರರಿಂದ ಹದಿನೆಂಟು ರಿಟೇಲಲ್ಲಿ, ಹದಿನೇಳರಿಂದ ಇಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕಾರ್ನ್ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲ್ ದರದಲ್ಲಿ, ನಲವತ್ತ್ಮೂರರಿಂದ ತೊಂಬತ್ತು ಐವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕುಕ್ಕುಂಬರ್ ಅಥವಾ ಸೌತೆಕಾಯಿ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲ್ ದರದಲ್ಲಿ, ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು ಇಪ್ಪತ್ತಾರು ರೂಪಾಯಿಗಳು ಹೋಲ್ಸೇಲ್ ದರದಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲ್ ದರದಲ್ಲಿ, ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ ಅರವತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗೆ ಆದರೆ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ರಿಟೇಲ್ ದರದಲ್ಲಿ, ಎಪ್ಪತ್ತೆರಡರಿಂದ ತೊಂಬತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು.
ಬ್ರಿಂಜಾಲ್ ದುಂಡುದು ದುಂಡು ಬದನೆಕಾಯಿ ಮೂವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೈದರಿಂದ ಐವತ್ತು ರೂಪಾಯಿಗಳು ರಿಟೇಲ್ ದರದಲ್ಲಿ, ನಲವತ್ತೇಳರಿಂದ ಅರವತ್ತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಬ್ರಿಂಜಾಲ್ ಬಿಗ್ ಉದ್ದ ಬದನೆಕಾಯಿ ನಲವತ್ತೊಂದು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲ್ ದರದಲ್ಲಿ, ಹಾಗೆಯೇ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಎಲಿಫೆಂಟ್ ಯಾಮ್ ನಲವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೊಂಬತ್ತರಿಂದ ಐವತ್ತೈದು ರಿಟೇಲ್ ದರದಲ್ಲಿ, ಐವತ್ತೆರಡರಿಂದ ಎಪ್ಪತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಫ್ರೆಂಚ್ ಬೀನ್ಸ್ ಅರವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಎಪ್ಪತ್ತೊಂದರಿಂದ ಎಂಬತ್ತೊಂ ಎಂಬತ್ತು ರೂಪಾಯಿಗಳು ಹೋಲ್ಸೇಲ್ ರಿಟೇಲ್ ದರದಲ್ಲಿ, ಹಾಗೆ ಎಪ್ಪತ್ನಾಲ್ಕರಿಂದ ನೂರ ಎರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ ತೊಂಬತ್ತೆರಡು ರೂಪಾಯಿಗಳು ಹೋಲ್ಸೇಲಲ್ಲಿ ಪ್ರತಿ ಕೆ ಜಿಗಾದರೆ ನೂರ ಆರರಿಂದ ನೂರ ಹದಿನೇಳು ರಿಟೇಲ್ ದರದಲ್ಲಿ, ನೂರ ಹತ್ತರಿಂದ ನೂರ ಐವತ್ತೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಜಿಂಜರ್ ಅಥವಾ ಶುಂಠಿ ಎಪ್ಪತ್ತೆರಡು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಎಂಬತ್ತ್ಮೂರರಿಂದ ತೊಂಬತ್ತೊಂದು ರಿಟೇಲ್ ದರದಲ್ಲಿ, ಎಂಬತ್ತಾರರಿಂದ ನೂರ ಹತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲ್ ದರದಲ್ಲಿ, ನಲವತ್ತ್ಮೂರರಿಂದ ಐವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ ಐವತ್ತೊಂದು ರೂಪಾಯಿಗಳು ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗೆ ಆದರೆ ಐವತ್ತೊಂಬತ್ತರಿಂದ ಅರವತ್ತೈದು ರಿಟೇಲ್ ದರದಲ್ಲಿ, ಹಾಗೆ ಅರವತ್ತೊಂದರಿಂದ ಎಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಲೆಮನ್ ಲಿಂಬು ಅಥವಾ ನಿಂಬೆಹಣ್ಣು ಸ್ನೇಹಿತರೆ ಐವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಅರವತ್ತಾರರಿಂದ ಎಪ್ಪತ್ತೆರಡು ರಿಟೇಲ್ ದರದಲ್ಲಿ, ಹಾಗೆ ಅರವತ್ತೆಂಟರಿಂದ ತೊಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಮಿಂಟ್ ಲೀವ್ಸ್ ಅಥವಾ ಪುದೀನ ಮೂರು ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ ಮೂರಿಂದ ನಾಲ್ಕು ರೂಪಾಯಿ ರಿಟೇಲಲ್ಲಿ, ನಾಲ್ಕರಿಂದ ಐದು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಮಶ್ರೂಮ್ ಎಪ್ಪತ್ತೊಂಬತ್ತು ರೂಪಾಯಿಗಳಿಗೆ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗೆ ಆದರೆ ತೊಂಬತ್ತೊಂದರಿಂದ ನೂರು ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ ತೊಂಬತ್ತೈದರಿಂದ ನೂರ ಮೂವತ್ತು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ ನಲವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತಾರರಿಂದ ಐವತ್ತೊಂದು ರಿಟೇಲಲ್ಲಿ, ಹಾಗೆ ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಪಂಪ್ಕಿನ್ ಹದಿನೆಂಟು ರೂಪಾಯಿ ಹೋಲ್ಸೇಲಲ್ಲಿ ಪ್ರತಿ ಕೆ ಜಿಗೆ ಆದರೆ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ರಿಟೇಲ್ ದರದಲ್ಲಿ, ಇಪ್ಪತ್ತೆರಡರಿಂದ ಮೂವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ರ್ಯಾಡಿಶ್ ಅಥವಾ ಮೂಲಂಗಿ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲ್ ದರದಲ್ಲಿ, ಮೂವತ್ತಾರರಿಂದ ಐವತ್ತು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಸ್ನೇಕ್ ಗಾರ್ಡ್ ಮೂವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತ್ಮೂರರಿಂದ ನಲವತ್ತೇಳು ರಿಟೇಲ್ ದರದಲ್ಲಿ, ನಲವತ್ತ್ನಾಲ್ಕರಿಂದ ಅರವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ಪಿಂಚ್ ಹತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಹನ್ನೆರಡರಿಂದ ಹದಿಮೂರು ರಿಟೇಲ್ ದರದಲ್ಲಿ, ಹನ್ನೆರಡರಿಂದ ಹದಿನೇಳು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಸ್ವೀಟ್ ಪೊಟ್ಯಾಟೊ ಅಥವಾ ಗೆಣಸು ಐವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಅರವತ್ತೆಂಟರಿಂದ ಎಪ್ಪತ್ತೈದು ರಿಟೇಲ್ ದರದಲ್ಲಿ, ಎಪ್ಪತ್ತೊಂದರಿಂದ ತೊಂಬತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ಕರ್ನಾಟಕ ವಿವಿಧ ನಗರಗಳಲ್ಲಿನ ಇಂದಿನ ತರಕಾರಿ ಬೆಲೆಗಳನ್ನು ನೋಡಿದ್ದಾಯಿತು. ಬನ್ನಿ, ಈಗ ಆ ವಿವಿಧ ನಗರಗಳಲ್ಲಿ ತರಕಾರಿಗಳ ಜೊತೆಗೆ ಹಣ್ಣಿನ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಆಪಲ್ ವಾಷಿಂಗ್ಟನ್ ಇನ್ನೂರ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇನ್ನೂರ ಅರವತ್ತೈದರಿಂದ ಇನ್ನೂರ ತೊಂಬತ್ತೆರಡು ರಿಟೇಲ್ ದರದಲ್ಲಿ, ಹಾಗೆ ಶಾಪಿಂಗ್ ಮಾಲ್ಗಳಲ್ಲಿ ಇನ್ನೂರ ಎಪ್ಪತ್ತಾರರಿಂದ ಮುನ್ನೂರ ಎಂಬತ್ತು ರೂಪಾಯಿಗಳು ಪ್ರತಿ ಕೆ ಜಿಗೆ ಆಗ್ಬೋದು. ಆಪಲ್ ಸಿಮ್ಲಾ ಅಂದರೆ ಸಿಮ್ಲಾ ಆಪಲ್ಲು ನೂರ ಮೂವತ್ತೈದು ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿಗೆ ಆದರೆ ನೂರ ಐವತ್ತೈದರಿಂದ ನೂರ ಎಪ್ಪತ್ತೊಂದು ರಿಟೇಲ್ ದರದಲ್ಲಿ, ನೂರ ಅರವತ್ತೆರಡರಿಂದ ಇನ್ನೂರ ಇಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಆಪಲ್ ಗ್ರೀನ್ ಇನ್ನೂರ ನಲವತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿ ಪ್ರತಿ ಕೆ ಜಿ ಆದರೆ ಇನ್ನೂರ ಎಪ್ಪತ್ತಾರರಿಂದ ಮುನ್ನೂರೈದು ರೂಪಾಯಿ ರಿಟೇಲ್ ದರದಲ್ಲಿ, ಇನ್ನೂರ ಎಂಬತ್ತೆಂಟರಿಂದ ಮುನ್ನೂರ ತೊಂಬತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಇದೆ ಸ್ನೇಹಿತರೆ. ಸ್ನೇಹಿತರೆ, ಬನಾನಾ ನಲವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ನಾಲ್ಕರಿಂದ ಅರವತ್ತು ರಿಟೇಲ್ ದರದಲ್ಲಿ, ಐವತ್ತಾರರಿಂದ ಎಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಕ್ಲಸ್ಟರ್ಡ್ ಆಪಲ್ ಐವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಅರವತ್ತ್ಮೂರರಿಂದ ಎಪ್ಪತ್ತು ರಿಟೇಲ್ ದರದಲ್ಲಿ, ಅರವತ್ತಾರರಿಂದ ತೊಂಬತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಗೂಸ್ಬೆರಿ ನೂರ ಐದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತ್ಮೂರು ರಿಟೇಲ್ ದರದಲ್ಲಿ, ನೂರ ಇಪ್ಪತ್ತಾರರಿಂದ ನೂರ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಗ್ರೇಪ್ಸ್ ಬ್ಲ್ಯಾಕ್ ಅಥವಾ ಕಪ್ಪು ದ್ರಾಕ್ಷಿ ನೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನೂರ ಹದಿನೈದರಿಂದ ನೂರ ಇಪ್ಪತ್ತೇಳು ರಿಟೇಲ್ ದರದಲ್ಲಿ, ನೂರ ಇಪ್ಪತ್ತರಿಂದ ನೂರ ಅರವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಗ್ರೀನ್ ಗ್ರೇಪ್ಸ್ ಅಥವಾ ಹಸಿರು ದ್ರಾಕ್ಷಿ ನೂರ ಐದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತ್ಮೂರು ರಿಟೇಲ್ ದರದಲ್ಲಿ, ನೂರ ಇಪ್ಪತ್ತಾರರಿಂದ ನೂರ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಗುವಾ ಅಥವಾ ಸೀಬೆಹಣ್ಣು ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತ್ಮೂರರಿಂದ ಐವತ್ತೆಂಟು ರಿಟೇಲ್ ದರದಲ್ಲಿ, ಹಾಗೆ ಐವತ್ತೈದರಿಂದ ಎಪ್ಪತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಜಾಕ್ ಫ್ರೂಟ್ ಅಥವಾ ಹಲಸಿನ ಹಣ್ಣು ಎಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಎಂಬತ್ತಾರರಿಂದ ತೊಂಬತ್ತೈದು ರಿಟೇಲ್ ದರದಲ್ಲಿ, ತೊಂಬತ್ತರಿಂದ ನೂರ ಇಪ್ಪತ್ತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಮ್ಯಾಂಗೋ ಅರವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ರಿಟೇಲ್ ದರದಲ್ಲಿ, ಎಪ್ಪತ್ತೆರಡರಿಂದ ತೊಂಬತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು.
ಆರೆಂಜ್ ಅರವತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಎಪ್ಪತ್ತೆಂಟರಿಂದ ಎಂಬತ್ತಾರು ರಿಟೇಲ್ ದರದಲ್ಲಿ, ಹಾಗೆ ಎಂಬತ್ತೆರಡರಿಂದ ನೂರ ಹನ್ನೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಪಪ್ಪಾಯ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲ್ ದರದಲ್ಲಿ, ಮೂವತ್ತಾರರಿಂದ ಐವತ್ತು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಪಿಯರ್ಸ್ ತೊಂಬತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನೂರ ಹತ್ತರಿಂದ ನೂರ ಇಪ್ಪತ್ತೆರಡು ರಿಟೇಲ್ ದರದಲ್ಲಿ, ಹಾಗೆ ನೂರ ಹದಿನೈದರಿಂದ ನೂರ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಪೈನಾಪಲ್ ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲ್ ದರದಲ್ಲಿ, ಹಾಗೆ ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಪೊಮೊಗ್ರನೇಟ್ ಅಥವಾ ದಾಳಿಂಬೆ ಹಣ್ಣು ನೂರ ಐದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತ್ಮೂರು ರಿಟೇಲ್ ದರದಲ್ಲಿ, ನೂರ ಇಪ್ಪತ್ತಾರರಿಂದ ನೂರ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸಪೋಟೊ ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲ್ ದರದಲ್ಲಿ, ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ವೀಟ್ ಲೈಮ್ ಅಥವಾ ಮೂಸುಂಬಿ ನಲವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ನಲವತ್ತೆಂಟರಿಂದ ಐವತ್ತ್ಮೂರು ರಿಟೇಲ್ ದರದಲ್ಲಿ, ಹಾಗೆ ಐವತ್ತರಿಂದ ಅರವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ವಾಟರ್ ಮೆಲೋನ್ ಅಥವಾ ಕಲ್ಲಂಗಡಿ ಎಪ್ ಇಪ್ಪತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ರಿಟೇಲ್ ದರದಲ್ಲಿ, ಇಪ್ಪತ್ತಾರರಿಂದ ಮೂವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ಕರ್ನಾಟಕದ ವಿವಿಧ ಭಾಗಗಳಲ್ಲಿನ ತರಕಾರಿ ಮತ್ತು ಹಣ್ಣುಗಳ ಬೆಲೆಗಳನ್ನು ತಿಳಿದುಕೊಂಡ್ವಿ. ಈ ಬೆಲೆಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ಹಾಗೂ ವಿವಿಧ ಏರಿಯಾಗಳ ಮೇಲೆ ಸ್ವಲ್ಪ ಮಟ್ಟಿನ ಬೆಲೆಗಳಲ್ಲಿ ವ್ಯತ್ಯಾಸಗಳು ಕಂಡುಬರಬಹುದು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.